ಇದೆಲ್ಲ ರಸ್ತೆ ಕಾಮಗಾರಿಗಳು ಮುಂದೊಂದು ದಿವಸ ನಮಗೆ ನೋಡೋದಕ್ಕೆ ಸಿಕ್ಕಲ್ಲ. ಆದ್ದರಿಂದ ಈ ಒಂದು ವಿಡಿಯೋ ಸೆರೆಗಳನ್ನು ಹಿಡ್ಕೊಳ್ತಾ ಇದ್ದೀನಿ. ಇದುವೇ ಹಂಪಾಪುರ. ಚಾಮರಾಜನಗರ ಜಿಲ್ಲೆಗೆ ಏನು ಬೆಂಗಳೂರಿಂದ ಆಗಮಿಸ್ತಕ್ಕಂಥ ವಾಹನಗಳು ನೇರವಾಗಿ ಹೋಗಬಹುದು. ನೋಡಿ, ಇದು ಸ್ಟ್ರೈಟ್ ಹೋದ್ರೆ ಕೊಳ್ಳೇಗಾಲ. ಸೊ ಎಡಗೈ ಈ ಭಾಗ ಸ್ಟ್ರೈಟ್ ಹೋದ್ರೆ ಮೈಸೂರು, ಕಲಿಯೂರು, ಮುಳ್ಳೂರು, ಮೈಸೂರು. ಇದು ಚಾಮರಾಜನಗರ ಜಿಲ್ಲೆ, ಇದು ಬೆಂಗಳೂರು. ಈಗ ನಾನು ಕೊಳ್ಳೇಗಾಲಕ್ಕೆ ಹೋಗ್ತಾ ಇಲ್ಲ, ನಾನು ನೇರವಾಗಿ ಮೇಯ್ನ್ ರೋಡು ಉಪಯೋಗಿಸ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ ರಸ್ತೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಅಲ್ಲಲ್ಲೇ ಒಂದು ಸ್ವಲ್ಪ ಏನೋ ಈ ಒಂದು ಬ್ರಿಡ್ಜ್ ಕಾಮಗಾರಿ ಉಳಿದಿದೆ. ಸೊ ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಅಂದರೆ ದ್ವಿಚಕ್ರ ವಾಹನ ಸವಾರರು ಆಗಮಿಸ್ಬೋದು. ಏನು ಈ ಒಂದು ಬೈಪಾಸ್ ಬಳಕೆ ಮಾಡೋದ್ರಿಂದ ನಾವು ಸಿಟಿ ಒಳಗೆ ಹೋಗ್ತಕ್ಕಂಥದ್ದು ತಪ್ಪುತ್ತೆ. ಸೊ ಏನೋ ಟ್ರಾಫಿಕ್ ಜಾಮ್ ಇರ್ಬೋದು, ಇನ್ನಿತರ ವಾಹನಗಳ ಅಡೆತಡೆ, ಈ ಥರ ಸಮಸ್ಯೆಗಳಿಂದ ಪಾರಾಗ್ಬೋದು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಮುಂದೊಂದು ದಿವಸ ನಮಗೆ ಈ ವಿಡಿಯೋಗಳು ಸಿಗೋದಿಲ್ಲ, ಅದಕ್ಕೆ ಒಂದು ವಿಡಿಯೋ ಸರಿ ಹಿಡಿತಾ ಇದ್ದೀನಿ. ಹಾಗೆ ಬಹಳ ಮುಖ್ಯವಾದ ಒಂದು ವಿಚಾರವನ್ನು ಸಹ ತಿಳಿಸ್ತಾ ಇದ್ದೀನಿ. ನೋಡಿ, ಏನು ಇಲ್ಲೆಲ್ಲ ಲೈಟ್ಗಳು ಮಾಡ್ತಾ ಇದ್ದಾರೆ. ಓಕೆ, ಇರಲಿ, ಅದು ನಮಗೆ ಸದ್ಯಕ್ಕೆ ಬೇಡದಿರೋ ವಿಚಾರ. ನೋಡಿ, ಕೋಟ್ಯಾಂತರ ರೂಪಾಯಿ ಹಣವನ್ನು ವ್ಯಯ ಮಾಡಿ ಒಂದು ಬೈಪಾಸ್ ನಿರ್ಮಾಣವನ್ನು ಮಾಡಿದ್ದಾರೆ. ಅಂದರೆ ಬೆಂಗಳೂರಿಂದ ಮಳವಳ್ಳಿ ಮಾರ್ಗವಾಗಿ ಚಾಮರಾಜನಗರ ಜಿಲ್ಲೆಯ ತನಕ ಒಂದು ಬೈಪಾಸ್ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದಾರೆ. ಸರ್ಕಾರದ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ನಿಜಕ್ಕೂ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಇಲ್ಲಿ ನೋಡಿ, ಇದೇನೋ ಭತ್ತ ನಾಟಿ ಮಾಡೋದು ಇಲ್ಲ ಕುಯ್ಲು ಕುಯ್ಯೋದು ಯಾವುದೋ ಒಂದು ಮಿಷಿನ್ ಇದೆ. ಆ ಮಿಷಿನ್ನಲ್ಲಿ ನೋಡಿ ಅದೊಂದು ವೀಲ್ ಇದೆ. ಆ ವೀಲಲ್ಲಿ ಕಬ್ಬಿಣದಿಂದ ನೋಡಿ ಹರಿತಕ್ಕೆ ಒಳಪಟ್ಟು ರಸ್ತೆ ನೋಡಿ ಎಷ್ಟು ಹದಗೆಟ್ಟ ಒಂದು ಪರಿಸ್ಥಿತಿಗೆ ನಿರ್ಮಾಣವಾಗಿದೆ. ಕೋಟಿ ಕೋಟಿ ಖರ್ಚು ಮಾಡಿ ರಸ್ತೆ ನಿರ್ಮಾಣ ಮಾಡಿಕೊಟ್ರೆ ಈ ರೀತಿಯಾಗಿದೆ. ಸೊ ಇದು ಯಾಕಂದ್ರೆ ರೈತರಿಗೂ ತುಂಬಾ ಅತ್ಯಗತ್ಯ. ನಾವು ರೈತರ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ. ಸೊ ಏನು ಒಂದು ಕುಯ್ಲು ಕುಯ್ಸೋದ್ರಿಂದ ನಾವು ಒಂದಷ್ಟು ಅನ್ನವನ್ನ ತಿನ್ಬೋದು. ನಾವು ರೈತರ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಆದ್ರೆ ಇದಕ್ಕೆ ಯಾವ್ದಾದ್ರು ಬೇರೆ ತರಹದ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಏನು ಈ ಒಂದು ವ್ಯವಸಾಯವನ್ನ ಮಾಡ್ತಕ್ಕಂಥ ರೈತರ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕು. ಯಾಕಂದ್ರೆ ನಾವು ತಿನ್ನೋ ಅನ್ನ ರೈತರ ಒಂದು ಆ, ಪರಿಶ್ರಮದಿಂದ ನಾವು ಊಟವನ್ನು ಮಾಡ್ತಾ ಇರೋದು. ಸೊ ಅದನ್ನೆಲ್ಲ ನಾವು ಆ, ಆಲೋಚನೆ ಮಾಡಬೇಕಾಗತ್ತೆ. ಸೊ ಆದ್ರೂ ಈ ರೀತಿ ಆ, ಏನು ರಸ್ತೆ ಹದಗೆಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ತೊರೆದು ಸರ್ಕಾರದ ಸಹಕಾರದಿಂದ ಆ, ರೈತರಿಗೆ ಯಾವ್ದಾದ್ರು ಒಂದು ಬೇರೆ ತರಹದ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಯಾಕೆಂದ್ರೆ ನೋಡಿ, ಈ ರೀತಿ ರಸ್ತೆಗಳು ಹದಗೆಡ್ತಾ ಇದೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ರೈತರಿಗೆ ಅನುಕೂಲವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಸರ್ಕಾರ ಸ್ಪಂದಿಸಿ ಅವ್ರಿಗೊಂದು ಒಳಿತನ್ನ ಮಾಡಿಕೊಡ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟು ಏನೇ ಒಂದು ಕೋಟ್ಯಾಂತರ ರೂಪಾಯಿ ವೆಚ್ಚದ ಬೈಪಾಸ್ ರಸ್ತೆ ಹದಗೆಟ್ಟ ಪರಿಸ್ಥಿತಿಗೆ ಬಂದಿದೆ. ಸೊ ನನ್ನ ದ್ವಿಚಕ್ರ ವಾಹನ ಚಲಿಸ್ತಾ ಇದ್ರೆ ಅದು ಅಲುಗಾಡ್ತಾ ಐತೆ. ಸೊ ಇದೆಲ್ಲ ಉಳ್ಕೊಳ್ಳಲ್ಲ, ಇದಕ್ಕೆಲ್ಲ ಉಳಿಗಾಲ ಇಲ್ಲ. ಆದಷ್ಟು ಬೇಗ ಈ ಕೋಟ್ಯಾಂತರ ರೂಪಾಯಿ ವ್ಯಯದ ಈ ಒಂದು ರಸ್ತೆ ಬೇಗ ಹದಗೆಟ್ಟೋಗುತ್ತೆ. ನೋಡಿ ಹೆಂಗೆ ಕುಯ್ಲು ಆ, ಕುಯ್ದು ಹರಿತಕ್ಕೆ ಒಳಪಟ್ಟಿದೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆಯನ್ನು ಮಾಡಬಹುದು. ಸೊ ಏನೋ ಈ ಒಂದು ಭತ್ತ ಕುಯ್ಲು ಕಟ್ ಆಫ್ ಮಾಡೋದು ಏನೋ ಹೇಳ್ತಾರೆ, ನಂಗೆ ಗೊತ್ತಿಲ್ಲ. ಸೊ ಇದಕ್ಕೆ ಬೇರೆ ತರಹದ ಅಂದರೆ ಏನೋ ಒಂದು ವಾಹನದ ಮೂಲಕ ಆ ಒಂದು ಕಟಾವು ಮಾಡ್ತಾರಲ್ಲ, ಅದನ್ನು ಆ ಮಿಷಿನನ್ನು ತೆಗೆದುಕೊಂಡು ಬಂದು ಸೊ ರೈತರ ಒಂದು ಸದುಪಯೋಗಕ್ಕೆ ಸರ್ಕಾರ ಸ್ಪಂದಿಸಬೇಕು. ಸೊ ಅವರು ವಿಧಿ ಇಲ್ಲದೆ ಏನು ಮಾಡ್ತಾರೆ, ಈ ರೀತಿ ಮುಖ್ಯ ರಸ್ತೆಯಲ್ಲೇ ಆ ಒಂದು ಹರಿತಕ್ಕೆ ಒಳವಾಗ ಒಳಗಾಗ್ತಕ್ಕಂಥ ಒಂದು ವಾಹನವನ್ನ ತೆಗೆದುಕೊಂಡು ಹೋಗ್ತಾರೆ. ಸೊ ಅವ್ರಿಗೂ ವಿಧಿ ಇಲ್ಲ. ಆದ್ದರಿಂದ ದಯವಿಟ್ಟು ಸರ್ಕಾರ ಇದಕ್ಕೆ ಯಾವ್ದಾದ್ರು ಒಂದು ಬೇರೆ ತರಹದ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ನೋಡಿ, ಇದಕ್ಕೆ ಆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಈ ಒಂದು ರಸ್ತೆಗೆ ಆ, ರೈತರ ಒಂದು ಸಹಕಾರವು ಸಹ ಅತ್ಯಗತ್ಯವಾಗಿರ್ತದೆ. ಸಹ ಅವರು ಸಹ ಸ್ಪಂದಿಸಬೇಕಾಗತ್ತೆ. ಯಾಕಂದ್ರೆ ಈ ರಸ್ತೆನೇ ನಿಮ್ಮದು, ಅರ್ಥ ಆಯ್ತಾ? ನಿಮ್ಮದು ರಸ್ತೆ ರಸ್ತೆ ಯಾವುದೇ ಕಾರಣಕ್ಕೂ ಹದಗೆಡದಂತೆ ಮುಂಜಾಗ್ರತೆಯನ್ನ ಕ್ರಮವನ್ನ ವಹಿಸಿ ಅಂತ ಈ ವಿಡಿಯೋ ಮೂಲಕ ನಮ್ಮೆಲ್ಲ ರೈತ ಬಾಂಧವರಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ನಮ್ಮ ಸರ್ಕಾರದ ಮಟ್ಟದಲ್ಲೂ ಸಹ ಈ ಒಂದು ಮುನ್ಸೂಚನೆಯನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.